ಬಿಜೆಪಿ ನಾಯಕರಿಗೆ ಸಡ್ಡು ಹೊಡಿಬೇಕು ಅಂತ ಹೇಳಿ congress ಒಂದು ಕಡೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಹಿಂದೂ ದೇಗುಲಗಳಿಗೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕರೆತರಬೇಕು ಅಂತ ಹೇಳಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹನುಮ ನಮ್ಮವನು, ಕೇಸರಿ ನಮ್ಮದು ಎನ್ನುತ್ತಿರುವ ಕೈ ನಾಯಕರು, ಆಂಜನೇಯ ನಮ್ಮವನು, ಕೇಸರಿ ಕೂಡ ನಮ್ಮದೇ ಅಂತ ಕೈ ನಾಯಕರು ಮಾತಾಡ್ತಾ ಇದ್ದಾರೆ. ಬಿಜೆಪಿಯ ಹಿಂದೂ ಮತ ಬ್ಯಾಂಕ್ ಛಿದ್ರ ಮಾಡೋದಕ್ಕೆ congress ಒಂದು ಕಡೆ ಪ್ಲಾನ್ ಮಾಡಿಕೊಂಡಿದೆ. ಅಂಜನಾದ್ರಿಗೆ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಬಂದರೆ ಹೇಗೆ, ಕರ್ಕೊಂಡು ಬರೋಣ ಅವರನ್ನ ಅಂತ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಬಿಜೆಪಿಯ ಮತಬುಟ್ಟಿಗೆ ಇದೀಗ ಸಚಿವ ಶಿವರಾಜ್ ತಂಗಡಗಿ ಒಂದು ಕಡೆ ಕೈ ಹಾಕ್ತಾ ಇದ್ದಾರೆ. ಕೊಪ್ಪಳ ಭಾಗದ ನಾಯಕ, ಹೇಗೆ ನಾವ್ಯಾಕೆ ಏನು ಹನುಮ ನಮ್ಮವನಲ್ವಾ, ಅಂಜನಾದ್ರಿ ನಮ್ಮದಲ್ವಾ, ರಾಮ ನಮ್ಮವನಲ್ವಾ, ಈ ಒಂದು ವಾದದ ಆಧಾರದ ಮೇರೆಗೆ ಬರಲಿ ಅವರಿಬ್ಬರು ಕೂಡ ಅಂತ ಒಂದು ಪ್ಲಾನ್ ನಡೀತಾ ಇದೆ. ಅಂಜನಾದ್ರಿ ಕರ್ಕೊಂಡು ಬರಬೇಕು ಅಂತ ಹೇಳಿ ಸಿದ್ಧತೆ ನಡೆಸ್ತಾ ಇದ್ದಾರೆ ಶಿವರಾಜ ತಂಗಡಗಿ.
ಅಂತ ಕೆಲಸ. ಹನುಮ ಜಯಂತಿ ದಿವಸ, ಜಯಂತಿ ಟೈಮ್ದಾಗ ನಾನು ಮಾಲೆ ಹಾಕ್ತೀನಿ. ಇವಾಗ ಮಾಲಾಧಾರಿಣಿಗ ದಾರಿಗಳು ಬರೇ ಮಾಲೆ ಹಾಕ್ಯಂಡು ಬರ್ತಾರೆ. ಆ ಟೈಮ್ದೊಳಗೆ ನಾವು ಇರುಮುಡಿ ಕಟ್ಕೊಂಡ್ ಬರ್ತೀವಿ. ಇರುಮುಡಿ ಕಟ್ಟಿ ಇರುಮುಡಿ ಕಟ್ಕೊಂಬಂದು ಅವತ್ತ ಅಲ್ಲೇ ಮ್ಯಾಲೆ ಹೋಗಿ ದರ್ಶನ ಮಾಡಿ ಇರುಮುಡಿ ಬಿಚ್ಚಿ ಅಲ್ಲಿ ಅಲ್ಲಿ ಇರುಮುಡಿ ಕಾಯಿ ಇರ್ತೈತೆ, ಅಕ್ಕಿ ಇರ್ತೈತೆ. ಆ ಅಕ್ಕಿ ಕಾಯಿಯನ್ನು ನಾವು ದೇವಸ್ಥಾನಕ್ಕೆ ಅರ್ಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದು ಒನ್ ಟೈಪು ಇರುಮುಡಿ ಕಟ್ಟುವಂಥ ಮಾಲೆ, ಅದು ಜಯಂತಿ ಅವತ್ತು. ಈ ಟೈಮ್ದೊಳಗೆ ಬರೀ ಮಾಲೆಯನ್ನು ಮಾತ್ರ ಹಾಕೊಂಬರ್ತಾರೆ. ಈಗ ಮಾಲೆ ಹಾಕ್ಕೊಂಬಂದು ದರ್ಶನ ಮಾಡ್ತಾರೆ. ನನ್ನ ತಲೆಯಾಗ ಇನ್ನೂ ಒಂದಿದೆ, ಮುಂದಿನ ದಿನಮಾನದೊಳಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವ್ರನ್ನ ಮತ್ತು ಸೊ ಅದು ಪ್ರಿಯಾಂಕಾ ಮೇಡಮ್ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕನ್ನೋ ಆಸೆ ನನಗಿದೆ. ಅದನ್ನ ಈಗಾಗಲೇ ಒಂದು ಎರಡು ಸತಿ ನಾನು ವ್ಯಕ್ತಪಡಿಸಿದ್ದೀನಿ. ಚುನಾವಣೆ ಅನ್ನೋದಕ್ಕಿಂತನೂ ಇಲ್ಲಿ ಬಂದು ಅವ್ರ ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತ ನನ್ನ ಆಸೆ ಇದೆ.
ಅಲ್ಲ ಸರ್, ಈಗ ಸರ್ ಈಗ ಪಾ
ನೋಡೋಣ, ಆ ಟೈಮ್ದೊಳಗೆ ಬಂದದ್ನ್ಯಾಗ ಅದು ಮಾಲೆ ಹಾಕೋದಾದ್ರೆ ಮಾಲೆ ಹಾಕ್ಸನು, ಬರೇ ದರ್ಶನ ಮಾಡೋದಾದ್ರೆ ದರ್ಶನ ಮಾಡ್ಸೋನು.
ಸರ್ ಈಗ ಹೆಂಗೆ ಸರ್?
ಡೀಟೇಲ್ಸ್ ಕೊಡೋಕೆ ಇದೀಗ ನಾಗರಾಜ್ ಇದ್ದಾರೆ. ನಾಗರಾಜ್, ಏನು ಪ್ಲಾನ್ ನಡೀತಾ ಇದೆ ಇಲ್ಲಿ ಅಂತ? ಈಗ ಒಂದು ಕಡೆ ಅಶೋಕ್ ಅವರು ಯಾವತ್ತೂ ಮಾಲೆ ಹಾಕಿದವರಲ್ಲ ಚಿಕ್ಕಮಗಳೂರಿನ ದತ್ತಪೀಠದಲ್ಲಿ. ಇದೀಗ ಅವರು ಮಾಲೆ ಹಾಕೊಂಡು ಅಶೋಕ್ ಅವರು ಒಂದು ಕಡೆ ವಿಪಕ್ಷ ನಾಯಕರು ಅವರು ರೆಡಿ ಆಗ್ತಾ ಇದ್ದಾರೆ. ಇದರ ನಡುವೆ ಇವರೆಲ್ಲರೂ ಮಾಲೆ ಹಾಕೊಳ್ಳಪ್ಪ, ನಾವು ಇರುಮುಡಿನೇ ಕಟ್ತೀವಿ, ನಾವು ನೋಡ್ತಾ ಇರಿ ಅಂತ ಹೇಳಿ ಒಂದು ಕಡೆ ಶಿವರಾಜ್ ತಂಗಡಿ ಅವ್ರಿಗೆ ಮಾತಾಡ್ತಾ ಇದ್ದಾರೆ. ಏನು ಪ್ಲಾನ್ ಇದೆ ಇಲ್ಲಿ ಅಂಜನಾದ್ರಿಗೆ ಸಂಬಂಧಪಟ್ಟಂತೆ ಅಂತ?
ಹಾ ರಮಾಕಾಂತ್, ಖಂಡಿತ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆ ಏನಂದ್ರೆ congress ನಾಯಕರಾದಂತಹ ಶಿವರಾಜ್ ತಂಗಡಿ ಅವರು ಅಂದ್ರೆ ಕಳೆದ ಬಾರಿ ಹನುಮ ಮಾಲಾನ ಏನಂದ್ರೆ ಧರಿಸಿ ಬರೋಬ್ಬರಿ ನಲವತ್ತು ಸಾವಿರ ಮತಗಳ ಅಂತರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿ ಸಚಿವರಾಗಿರುವಂತದ್ದು. ಇದರ ಬೆನ್ನಲ್ಲೇ ಇದೀಗ ಸಚಿವ ಶಿವರಾಜ್ ತಂಗಡಿ ಅವರು ಒಂದು ದೊಡ್ಡ ಪ್ಲಾನ್, ಅಂದ್ರೆ lokasabha ಚುನಾವಣೆ ಹತ್ರ ಆಗ್ತಾ ಇದೆ, ಇದರ ನಡುವೆ ಅದು ದೊಡ್ಡ ಪ್ಲಾನ್ ಮಾಡಿರುವಂತದ್ದು. ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿಯನ್ನ ಆ, ಅಂಜನಾದ್ರಿ ಬೆಟ್ಟಿಗೆ ಕರೆತಂದು ಹೇಗಾದ್ರೂ ಮಾಡಿ ಏನ್
ಈಗ ಇದು ಈ ಅಭಿಯಾನ ನಾಗರಾಜ್, ಈ ಅಭಿಯಾನ ಹನುಮ ನಮ್ಮವನು ಕೇಸರಿ ನಮ್ಮದು ಅಂತನ ಅಭಿಯಾನ ಇದು?
ಇಲ್ಲ ರಮಾಕಾಂತ್, ಖಂಡಿತವಾಗ್ಲೂ ಕೂಡ ಅಂದ್ರೆ ಅಭಿಯಾನ ಇದು ಹನುಮಾಲ ಅಭಿಯಾನ ಅಂತ ಅನ್ಕೊಡು. ಅಂದ್ರೆ ಈ ಸಂದರ್ಭದಲ್ಲಿ ಆ ಹನುಮಮಾಲ ಅಭಿಯಾನ ಅಂತ ನಡೆಯುತ್ತೆ. ತದನಂತರ ಮಾರ್ಚ್ ಏಪ್ರಿಲ್ ಒಳಗೆ ಹನುಮ ಜಯಂತಿ ನಡೆಯುತ್ತೆ. ಅಂತ ಸಂದರ್ಭದಲ್ಲಿ ಅವರು ಸಚಿವ ಶಿವರಾಜ್ ತಂಗಡಗಿ ಅವರು ಹನುಮ ಜಯಂತಿ ಎಂದೇ ಹನುಮಮಾಲ ಧರಿಸಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಜಯ ಗಳಿಸಿದ್ರು. ಯಾಕಂದ್ರೆ ಆ ಆ ಭಾಗದಲ್ಲಿ ನಲವತ್ತು ಸಾವಿರ ಮತಗಳ ಅಂತರದಲ್ಲಿ ಯಾವತ್ತೂ ಕೂಡ ಶಿವರಾಜ್ ತಂಗಡಗಿ ಅವರು ಗೆದ್ದಿಲ್ಲ. ಆದ್ರೆ ನಲವತ್ತು ಸಾವಿರ ಅಂತರದಲ್ಲಿ ಆ ಹಿಂದೂ ಮಾಲೆ ಧರಿಸಿ ಅವಾಗ ಏನಂದ್ರೆ ಚುನಾವಣೆ ಮಾಡಿದ್ರು ಮತ್ತು ಪ್ರಚಾರ ಮಾಡಿದ್ರು, ಗೆದ್ದಿದ್ರು. ಇದರ ಬೆನ್ನಲ್ಲಿ ಇದೀಗ ಸ್ವತಃ ಅಂಜನಾದ್ರಿ ಬೆಟ್ಟಿಯ ಬೆಟ್ಟದಲ್ಲಿ ಹನುಮಮಾಲ ಏನ್ ಅಭಿಯಾನ ನಡೀತಾ ಇತ್ತು. ಈ ಈ ವೇಳೆಯಲ್ಲಿ ಈ ವೇಳೆಯಲ್ಲಿ ಸಚಿವರಂತಹ ಶಿವರಾಜ್ ತಂಗಡಗಿ ಬಂದು ಆ ಏನಂದ್ರೆ ಕೇಸರಿ ನಮ್ಮದು, ಅದೇ ರೀತಿಯಾಗಿ ಹನುಮನ ನಮ್ಮನು, ಆಂಜನೇಯ ನಮ್ಮನು. ಅಂದ್ರೆ ಏನು ಬಿಜೆಪಿಯನ್ನು ಗುತ್ತಿಗೆ ಪಡೆದಿಲ್ಲ, ಕೇಸರಿಯನ್ನು ಗುತ್ತಿಗೆ ಪಡೆದಿಲ್ಲ, ಹನುಮನ ಗುತ್ತಿಗೆ ಪಡೆದಿಲ್ಲ ಮತ್ತು ಏನು ಹಿಂದುತ್ವನ ಗುತ್ತಿಗೆ ಪಡೆದಿಲ್ಲ. ನಾವು ಕೂಡ congress ನಾಯಕರು ಕೂಡ ಹಿಂದುತ್ವ ಪರಿಪಾಲನೆ ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಇಲ್ಲಿ ರಾಹುಲ್ ಗಾಂಧಿ ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಕೂಡ ಬರ್ತಾರೆ ಮತ್ತು siddaramaiah ಕೂಡ ಬರ್ತಾರೆ. ಆ ಕಾರಣಕ್ಕಾಗಿ ಕರೆತರುವಂತ ಎಲ್ಲಾ ಪ್ಲಾನ್ ಮಾಡಿದ್ದೀನಿ. ಆಗಲೇ ಕೈ ನಾಯಕರ ಜೊತೆ ನಾನು ಏನು ರಾಹುಲ್ Gandhi ಜೊತೆ ನಾನು ಮಾತನಾಡಿದೆ, ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅಂತೇಳಿ ಒಂದು ಹೇಳುವಂಥದ್ದು.
Okay,
ಇದರ ನಡುವೆ ಇದು ಏನಂದ್ರೆ congress ಪಕ್ಷಕ್ಕೆ ಪ್ಲಸ್ ಆಗುವ ನಿಟ್ಟಿನಲ್ಲಿ ಇವತ್ತು ಶಿವರಾಜ್ ಸಿಂಗ್ ಸ್ಟೇಟ್ಮೆಂಟ್ ಇರುತ್ತದೆ. ಇದು ಬಿಜೆಪಿಗೆ ತಲೆನೋವಾಗಿ ಪರಿಣಮಿಸಿದೆ. ಒಂದ್ ವೇಳೆ ರಾಹುಲ್ ಗಾಂಧಿ ಏನಾದ್ರು ಪ್ರಿಯಾಂಕಾ ಗಾಂಧಿ ಏನಾದ್ರು ಆಂಜನೇಯ ಬೆಟ್ಟಕ್ಕೆ ಬಂದ್ರೆ ಖಂಡಿತವಾಗ್ಲೂ ಕೂಡ lokasabha ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಒಂದು ಪೆಟ್ಟು ಬೀಳುವಂತ ಸಾಧ್ಯತೆ ಇರುವಂತದ್ದು. ರಮಾಕಾಂತ್.
thank you Nagaraj.